ರಾಜಕೀಯವಾಗಿ.
ಖರ್ಗೆ ಅವರು ಅಂದ್ರೆ ದಲಿತ ಸಿಎಂ ಕೂಗು ಮತ್ತೆ ಬಂದಿರುವಂತದ್ದು. ಖರ್ಗೆ ಅವರು ಎಲ್ಲೇ ಒಂದ್ ಕಡೆ ಸಿಎಂ ಆಗ್ಬೇಕನ್ನೋ ಒಂದು
ನೀವು ಮಾಧ್ಯಮದವರು ಪೂರಾ ಭಾಷಣನ ಬಿತ್ತನೆ ಮಾಡಿಲ್ಲ ಅವ್ರದ್ದು, ಖರ್ಗೆ ಸಾಹೇಬ್ರದ್ದು. ನೀವು ಅದನ್ನ ಕಟ್ ಮಾಡಿರಿ ಅಷ್ಟೇ.
ಅಲ್ಲ ಸರ್, ಅದನ್ನೇ ಹೇಳಕತ್ತಾರೆ.
ಏನ ಅದನ್ನೇ ಹೇಳಕತ್ತೀನಿ ಅಲ್ರಿ, ನಾನೇ ಹೇಳಕತ್ತೀನಿ, ಅದನ್ನ ಪೂರ ಕೇಳವಲ್ರಿ ನೀವು. ನೀವು ಪೂರ್ಣ ಅದನ್ನ ಅವ್ರು ಏನು ಹೇಳ್ಯಾರ, ಎಸ್.ಎಂ. ಕೃಷ್ಣ ಅವಧಿಯೊಳಗೆ ನಾನು KPCC ಅಧ್ಯಕ್ಷ ಇದ್ದೆ, ಅವಾಗ ಆಗಕ್ಕಾಗಲಿಲ್ಲ, ಅದು ಬೇರೆ ಬೇರೆ ಕಾರಣ ಅಂತ ಅದನ್ನೆಲ್ಲ ವಿಸ್ತರಿಸಿ ಹೇಳ್ಯಾರ. ನೀವೇನು ಮಾಡ್ರಿ, ಅದನ್ನ ಕಟ್ಟ ಕಟ್ ಮಾಡಿಬಿಟ್ರಿ. ಅದಕ್ಕೆ ಹಂಗೆ ಮಾಡಬೇಡ್ರಿ ಸರ್. ಈಗ Mallikarjun kharge ಸಾಹೇಬರು ಅವರು ಚೀಫ್ ಮಿನಿಸ್ಟರ್ ಆಗೋ ಅವಶ್ಯಕತೆ ಇಲ್ಲ. ಈ ದೇಶದೊಳಗೆ 8-10 ಮಂದಿ ಚೀಫ್ ಮಿನಿಸ್ಟರ್ ಮಾಡೋಷ್ಟು ಶಕ್ತಿ ಖರ್ಗೆ ಸಾಹೇಬ್ರಿಗೆ ಐತಿ.
ಅವ್ರಿಗೆ ಆಸೆ ಐತಲ್ಲ ಸರ್.
ನೋಡ್ರಿ, ಅವ್ರ ಆಸೆ ಪಟ್ರ ಯಾವಾಗ ಬೇಕಾದ್ರೂ ಆಗ್ತಾರ. ಅವ್ರ ಕೈಯಾಗ ಈಗ 8-10 ಮಂದಿ ಚೀಫ್ ಮಿನಿಸ್ಟರ್ ಮಾಡೋ ಶಕ್ತಿ ಐತೆ ಅವ್ರ ಕೈಯಾಗ.
ಅವ್ರ ಆಗದ್ ಬೇಡ ಅಂದ್ರೆ ಸರ್, ಅವ್ರು ಬೇರೆದವ್ರ ಅಲ್ಲ, ಬೇರೆದವ್ರು ಆಗ್ಲಿಂತೀರ.
ಹಾಂ, ಯಾರು? ನೋ ನೋ ನೋ, ನೀವೇನ್ರಿ, ನೀವೇನು ಹಂಗಂತೀರಿ? ಚೀಫ್ ಮಿನಿಸ್ಟರ್ ಅಲ್ಲ, ಚೀಫ್ ಮಿನಿಸ್ಟರ್ ಮಾಡೋ ಶಕ್ತಿ ಅವ್ರಿಗೆ ಐತೆ. ಏನು ಇವರು ಈ AICC ಅಧ್ಯಕ್ಷರವರು?
ಅಲ್ಲ, ಶಕ್ತಿ ಇದೆ ಸರ್, ಅವ್ರು ಆಗ್ಬೇಕಂತೀರ.
ಹಾಂ ಸರ್, ಅವರು ನೋಡಿ, ಅದನ್ನ ಮನಸ್ಸು ಮಾಡಿದ್ರೆ,
ರಾಜ್ಯಕ್ಕೆ ಸಿಎಂ ಆಗೋ ಆಸೆ ಐತಲ್ಲ ಸರ್
ರಾಜಕೀಯದ
ಅದನ್ನು ಮನಸ್ಸು ಮಾಡಿದ್ರೆ ನಮ್ಮ ಹೈಕಮಾಂಡ್ ನಿರ್ಧಾರ ತಗೊಂತೈತಿ. ಈಗ ಅವರೇ ಹೈಕಮಾಂಡ್ ಇರೋದ್ರಿಂದ ನಮಗೆ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ ಖರ್ಗೆ ಸಾಹೇಬ್ರು.
ಅಲ್ಲ, ಅವ್ರ ಆಸೆ
ಏನಂತ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ವಿಚಾರದಾಗ ಯಾವ ಮಂತ್ರಿಗಳು ಚರ್ಚೆ ಮಾಡಬಾರ್ದು, ನಿಮ್ಮ ಕೆಲಸ ನೀವು ಮಾಡ್ಬೇಕಂತ
ಅಂದ್ರೆ ಅವ್ರಿಗೆ ಆಸೆ
ಅವ್ರೇ ಸರ್.
ಹೇಳಿ.
ಈಗ ಅವ್ರ ಆಸೆ ಪಟ್ರೆ ಸರ್ ರಾಜ್ಯಕ್ಕೆ ಸಿಎಂ
ಐತೆ ಅಂತ ಅರ್ಥ ಸರ್. ಚರ್ಚೆ ಮಾಡಬೇಡ್ರಿ ಅಂದ್ರೆ ನಾನು
ಯಾರು
ಆಗ್ಬೋದು ಸರ್.
ಆಗ್ತೀನಿ ಅಂತ
ಸರ್, ಅವ್ರ ಆಸೆ
ಸರ್?
ಖರ್ಗೆ ಅವರು
ಈಗ ಅದು
ಪಟ್ರ ರಾಜ್ಯಕ್ಕೆ ಸಿಎಂ ಅವರು.
ಆಸೆ ಪಟ್ಟರೆ ಏನಂತ
ಅದು ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಅಲ್ಲ, ಅವರೇ ಹೈಕಮಾಂಡ್.